ಸ್ನೇಹಿತರೆ, ಮಾಯಾಮೃಗದ ವಿಶೇಷ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಬಂಧುಗಳೇ, ಅವತ್ತಿಗೆ ಭಾರತವನ್ನ ಬ್ರಿಟಿಷರು ಆಕ್ರಮಿಸಿ ಆಡಳಿತ ನಡೆಸ್ತಾ ಇದ್ದರೆ, ಇತ್ತ ಕ್ರಾಂತಿಕಾರಿಗಳು ಬ್ರಿಟಿಷರಿಗೆ ದೊಡ್ಡ ತಲೆನೋವಾಗಿ ಬಿಟ್ಟಿದ್ರು. ಒಬ್ಬೊಬ್ಬ ಕ್ರಾಂತಿಕಾರಿಯನ್ನ ಬಂಧಿಸ್ತಿದ್ದಂತೆ ಮತ್ತೊಬ್ಬ ಕ್ರಾಂತಿಕಾರಿ ಹುಟ್ಕೊಳ್ತಿದ್ದ. ಭಾರತ ಮಾತೆಗೆ ಬ್ರಿಟಿಷರು ತೊಡಿಸಿದ್ದ ಸಂಕೋಲೆಯನ್ನ ಕಿತ್ತೆಸೆಯುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದವರೇ ಕ್ರಾಂತಿಕಾರಿಗಳು. ಕ್ರಾಂತಿಕಾರಿಗಳು ರಾಜಕೀಯ ಕೈದಿಗಳನ್ನ ಬಂಧಿಸಿದ್ರು ಕೂಡ ಭಾರತವನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳೋಕೆ ಎಷ್ಟೇ ಪ್ರಯತ್ನ ಪಡ್ತಿದ್ರು ಸಹ ಕ್ರಾಂತಿಕಾರಿಗಳು ಅದನ್ನ ನೀರಿನಲ್ಲಿ ಹೋಮ ಮಾಡುವಂತೆ ಮಾಡಿಬಿಡ್ತಿದ್ರು. 1857ರಲ್ಲಿ ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮದ ಬಿರುಗಾಳಿಯೊಂದು ಬೀಸಿಬಿಡ್ತು. ಆ ಬಿರುಗಾಳಿಯ ರಭಸಕ್ಕೆ ಬ್ರಿಟಿಷರು ಸ್ವಲ್ಪ ಸಿಕ್ಕಿದ್ರು ಕೂಡ ಭಾರತದಿಂದ ಆಚೆಗೆ ಅವರನ್ನ ಎಸೆದು ಬಿಡ್ತಿತ್ತು. ಆದರೆ ಕೊನೆಯ ಕ್ಷಣಗಳಲ್ಲಿ ಆದ ಕೆಲವು ತಪ್ಪುಗಳು, ನಮ್ಮಲ್ಲಿನ ಭಿನ್ನಾಭಿಪ್ರಾಯಗಳನ್ನು ಗಾಳವಾಗಿ ಬಳಸಿಕೊಂಡಂತಹ ಬ್ರಿಟಿಷರು ಈ ದಂಗೆಯನ್ನ ಅಡಗಿಸಿಬಿಟ್ರು. ಈ ಸಂಗ್ರಾಮದಲ್ಲಿ ಸುನಾಮಿಯಂತೆ ಏಳೋದಕ್ಕೆ ಕಾರಣವಾಗಿದ್ದವರೇ ಕ್ರಾಂತಿಕಾರಿಗಳು. ಇವರನ್ನ ಬಂಧಿಸದೆ ಬಿಟ್ಟರೆ ನಮಗೆ ಉಳಿಗಾಲ ಇಲ್ಲ ಎಂದು ಅರಿತ ಬ್ರಿಟಿಷರು ಅವರನ್ನ ಅಂಡಮಾನ್ ಮತ್ತು ನಿಕೋಬಾರ್ ಚಾತನ್ ದ್ವೀಪಗಳಲ್ಲಿ ಬಂಧಿಸಿಬಿಟ್ರು. ಅದು ಮಾರ್ಚ್ 1868ರ ದಿನ. ಈ ಚಾತನ್ ದ್ವೀಪದಲ್ಲಿ 238 ಕೈದಿಗಳು ತಪ್ಪಿಸಿಕೊಂಡು ಬಿಟ್ರು. ಒಂದು ತಿಂಗಳ ಕಾಲ ಈ ದ್ವೀಪದಲ್ಲಿ ಅಲೆದಾಡಿದರೂ ಸಹ ತಪ್ಪಿಸಿಕೊಳ್ಳೋಕೆ ಅವರಿಂದ ಸಾಧ್ಯವಾಗಲಿಲ್ಲ. ಮತ್ತೆ ಒಂದು ತಿಂಗಳ ಒಳಗಾಗಿ ಬ್ರಿಟಿಷರ ಕೈಗೆ ಸಿಕ್ಕಿ ಬೀಳ್ತಾರೆ. ಅವರಲ್ಲಿ 87 ಮಂದಿಯನ್ನ ವಾಕರ್ ಗಲ್ಲಿಗೇರಿಸೋಕೆ ಆದೇಶವನ್ನು ಕೂಡ ಕೊಟ್ಟುಬಿಟ್ಟ. ಇನ್ನುಳಿದ ಕೈದಿಗಳು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಆಹಾರವನ್ನ ತ್ಯಜಿಸಿದ್ರು, ಬ್ರಿಟಿಷರ ಚಿಕಿತ್ಸೆಗಳನ್ನ ವಿರೋಧಿಸಿದ್ರು. ಇಷ್ಟೆಲ್ಲ ಸಮಸ್ಯೆಗಳು ಉದ್ಭವಿಸಿಬಿಟ್ಟು ಈ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳಲು ನಿರ್ಮಾಣ ಮಾಡಿದ್ದೇ ಈ Cellular jail. 1896ರಲ್ಲಿ ಆರಂಭವಾದ ಈ ಜೈಲು 1906ರಲ್ಲಿ ಸಂಪೂರ್ಣವಾಗಿ ಮುಗಿದು ಹೋಗುತ್ತೆ. ಅಲ್ಲಿಗೆ ಭಾರತ ಭೂಮಿಗೆ ಹೋರಾಡುತ್ತಿದ್ದಂತಹ ಕ್ರಾಂತಿಕಾರಿಗಳು, ರಾಜಕೀಯ ಕೈದಿಗಳಿಗೆ ಭಾರತ ಮರೀಚಿಕೆ ಆಗೋಗುತ್ತೆ. ಕ್ರಾಂತಿಕಾರಿಗಳು ರಾಜಕೀಯ ಕೈದಿಗಳಿಗಾಗಿಯೇ ಸಿದ್ಧಪಡಿಸಿದ್ದ ಈ ಸೆಲ್ಯುಲಾರ್ ಜೈಲಿನ ಕರಾಳ ದಿನಗಳು ಅದೇಗಿದ್ವು ಗೊತ್ತಾ? ಅಂಡಮಾನ್ ಜೈಲಿನ ಶಿಕ್ಷೆ ಅದೆಷ್ಟು ಭೀಕರವಾಗಿತ್ತು ಅಂದರೆ ಅದನ್ನು ಊಹಿಸಿಕೊಳ್ಳೋಕ್ಕೂ ಕಷ್ಟವಾಗತ್ತೆ. ಅಂದ ಹಾಗೆ ಈ ಬ್ರಿಟಿಷರು ಅಂಡಮಾನ್ ನಿಕೋಬಾರ್ನಲ್ಲೇ ಈ ಜೈಲು ನಿರ್ಮಿಸೋಕೆ ಕಾರಣ ಏನು ಗೊತ್ತಾ? ಸಮುದ್ರದ ಮಧ್ಯೆ ಇರುವ ಈ ಜೈಲಿನಿಂದ ಯಾರಾದರೂ ತಪ್ಪಿಸಿಕೊಳ್ಳೋಕೆ ಪ್ರಯತ್ನಿಸಿದ್ರೆ ಸಮುದ್ರದಲ್ಲಿ ಈಜಿ ಈಜಿ ದಡ ಸಿಗದೆ ಸಾಯಬೇಕಾಗಿತ್ತು. ಈ ದ್ವೀಪದ ಇನ್ನೊಂದು ಬದಿಯಲ್ಲಿ ತಪ್ಪಿಸಿಕೊಂಡ್ರೆ ಆ ಕಾಡಲ್ಲಿ ಅಲೆದಾಡಿ ಕಾಡು ಪ್ರಾಣಿಗಳಿಗೆ ಆಹಾರವಾಗಬೇಕಿತ್ತು. ಹಾಗಾಗಿ ಈ ಸ್ಥಳವನ್ನೇ ಬ್ರಿಟಿಷರು ಆಯ್ಕೆ ಮಾಡಿಕೊಂಡಿದ್ರು. ಈ ಜೈಲಿನ ಕಟ್ಟಡವು 7 ರೆಕ್ಕೆಗಳನ್ನು ಹೊಂದಿದ್ದು, ಅದರ ಮಧ್ಯಭಾಗದಲ್ಲಿ ಗೋಪುರವೊಂದು ನಿರ್ಮಿಸಿ ಕೈದಿಗಳ ಮೇಲೆ ನಿಗಾ ಇರಿಸಲು ಕಾವಲುಗಾರರಿಂದ ಬಳಸಲ್ಪಡುತ್ತಿತ್ತು. ಈ ಜೈಲಿನ ಕೊಠಡಿಯಲ್ಲಿ ಕೇವಲ ಒಬ್ಬ ಕೈದಿ ಮಾತ್ರ ಇರಬಹುದಿತ್ತು. 3 ಮೀಟರ್ ಎತ್ತರ, 4.5 ಮೀಟರ್ ಉದ್ದ, 2.7 ಮೀಟರ್ ಅಗಲ ಇದ್ದ ಈ ಕೊಠಡಿಯಲ್ಲಿ 3 ಮೀಟರ್ ಎತ್ತರದಲ್ಲಿ ಕಿಟಕಿಯೊಂದನ್ನು ನಿರ್ಮಿಸಲಾಗಿತ್ತು. ಕತ್ತಲೆ ಸದಾ ಆವರಿಸಿರುತ್ತಿತ್ತು. ಒಂದು ಬ್ಯಾರಕ್ನಿಂದ ಮತ್ತೊಂದು ಬ್ಯಾರಕ್ಗೆ ಸಂಪರ್ಕ ಕೂಡ ಇರಲೇ ಇಲ್ಲ.
ಯಾರೊಬ್ಬರ ಮಾತು ಪಕ್ಕದಲ್ಲಿ ಇರೋ ಬ್ಯಾರಕ್ನವರಿಗೆ ಕೇಳಿಸ್ತಾ ಇರಲಿಲ್ಲ. ಈ ಜೈಲಿಗೆ ಬೀಗ ಹಾಕಿ ಕೀಯನ್ನ ಕೈದಿಗೆ ಕೊಡ್ತಿದ್ರು. ಹೀಗಿದ್ರೂ ಕೂಡ ಅವರು ತಪ್ಪಿಸಿಕೊಳ್ಳೋಕೆ ಆಗ್ತಿರ್ಲಿಲ್ಲ. ಯಾಕಂದ್ರೆ ಒಳಗಡೆ ಇದ್ದ ಕೈದಿಗೆ ಬೀಗ ತೆಗೆಯುವ ಜಾಗ ಕೂಡ ಎಟುಕ್ತಾ ಇರಲಿಲ್ಲ. ಒಟ್ಟಾರೆ 696 ಕೊಠಡಿಗಳಿದ್ದು ಇದನ್ನ ಕಾಲಪಾಣಿ ಎಂದೇ ಕರೆಯಲಾಗ್ತಾ ಇತ್ತು. ಬೆಳಗ್ಗೆ 6 ಗಂಟೆಗೆ ಜೈಲು ಓಪನ್ ಆದರೆ 7 ಗಂಟೆಗೆ ಎಲ್ಲ ಕೈದಿಗಳು ಸೇರ್ಬೇಕಿತ್ತು. ಒಬ್ಬ ಕೈದಿ ಒಬ್ಬರನ್ನ ಮಾತಾಡಿಸುವಂತಿರಲಿಲ್ಲ. ತೆಂಗಿನ ನಾರಿನಿಂದ ಹಗ್ಗವನ್ನ ತಯಾರಿಸುವ ಕೆಲಸವನ್ನ ನೀಡಲಾಗ್ತಾ ಇತ್ತು. ಕೈದಿಗಳು ಗಾಣ ತಿರುಗಿಸಿ ಎಣ್ಣೆ ತೆಗೆಯಬೇಕಿತ್ತು. ಒಂದು ವೇಳೆ ನಿಗದಿತ ಗುರಿಯಷ್ಟು ಎಣ್ಣೆ ತೆಗೆಯದೇ ಇದ್ರೆ ಆರೋಪಿಗೆ ಚಡಿಯೇಟು ನೀಡಲಾಗ್ತಾ ಇತ್ತು. ಈ ಜೈಲಿನಲ್ಲಿ ಎಷ್ಟು ಜನ ಹೇಗೆಲ್ಲ ಸತ್ತಿದ್ರು ಅಂತ ಗೊತ್ತಾದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ನರೇನ್ ಸಿಂಗ್ ಎಂಬ ಕ್ರಾಂತಿಕಾರಿ ಬ್ರಿಟಿಷರ ಹಿಂಸೆ ತಾಳಲಾರದೆ ಜೈಲಿನ ಕಂಬಿಗೆ ನೇಣು ಹಾಕಿಕೊಂಡು ಸಾವಿಗೀಡಾಗಿದ್ದ. ಬ್ರಿಟಿಷರನ್ನ ಹೆಚ್ಚು ಯಾರು ಕಾಡ್ತಿದ್ರೋ ಅಂತವರಿಗೆ ಕಬ್ಬಿಣದ ಸರಪಳಿಗಳಿಂದ ಬಿಗಿದು ಓಡಾಡೋಕೆ ಆಗದಂತೆ ಮಾಡ್ತಿದ್ರು. ಜೈಲು ಅಧಿಕಾರಿಗಳ ಕ್ರೂರ ವರ್ತನೆಯನ್ನ ಖಂಡಿಸಿ ಉಪವಾಸವನ್ನ ಮಾಡಿದ್ದ ಭಗತ್ ಸಿಂಗ್ ಸಹಚರ ಮಹಾವೀರ್ ಸಿಂಗ್ಗೆ ಬಲವಂತವಾಗಿ ಹಾಲನ್ನ ಕುಡಿಸಿ ಸಾಯಿಸಲಾಯಿತು. ಇವರ ದೇಹವನ್ನ ಸಮುದ್ರಕ್ಕೆ ಎಸೆಯಲಾಯಿತು. ಬಾಬಾ ವಾನ್ ಸಿಂಗ್ ಎಂಬ ಕ್ರಾಂತಿಕಾರಿಯನ್ನ ಬ್ರಿಟಿಷರು ಒದ್ದು ಒದ್ದು ಸಾಯಿಸಿದ್ರು. ಅದೆಷ್ಟೋ ಸಾವಿನ ಕಥೆಗಳನ್ನ, ಕರುಣಾಜನಕ ಕಥೆಗಳನ್ನ ಈ ಅಂಡಮಾನ್ ಜೈಲಿನ ಮೂಲೆ ಮೂಲೆಯೂ ಕೂಡ ಕೂಗಿ ಹೇಳುತ್ತೆ. ಈ ಕಾಲಪಾಣಿ ಶಿಕ್ಷೆಗೆ ಒಳಗಾಗಿದ್ದವರು ಯಾರ್ಯಾರು ಅಂದ್ರೆ ವೀರ ಸಾವರ್ಕರ್, ಬಟುಕೇಶ್ವರ ದತ್, ಬಾಯಿ ಪರಮಾನಂದ, ಹೀಗೆ ಹೇಳ್ತಾ ಹೋದ್ರೆ ಅದು ಒಂದು ದೊಡ್ಡ ಪಟ್ಟಿಯ ಸಿಗುತ್ತೆ. 1947ರಲ್ಲಿ ಸ್ವತಂತ್ರ ಬಂದ ನಂತರ ಈ ಜೈಲನ್ನ ಸಂಪೂರ್ಣವಾಗಿ ಮುಚ್ಚಲಾಗುತ್ತೆ. ಈ ಜೈಲನ್ನ ನಾಶ ಮಾಡಿ ಕೇವಲ 2 ರೆಕ್ಕೆಗಳು ಮಾತ್ರ ಉಳಿದಿವೆ. ಇಲ್ಲಿನ ಪ್ರತಿಯೊಂದು ಕೋಣೆಗಳು ಸ್ವತಂತ್ರ ವೀರರ ನೋವು ಯಾತನೆಯನ್ನ ಕೂಗಿ ಹೇಳುತ್ತೆ. ಅದೆಷ್ಟೋ ವೀರರ ಬಲಿದಾನ ಬ್ರಿಟಿಷರಿಂದ ಭಾರತೀಯರನ್ನ ಮುಕ್ತಗೊಳಿಸಿದೆ ಎಂದು ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.